ಬಾಗ್ ಬಾಗ್ ಹೊರತೈತೆ ಅದು ಹಾ ಚೋರ ಹೊರತೈತಿ ಹಿಂಗ ಯಾಕೆ ನಾಯಿ ಬೆನ್ನ ತೆಬ್ಬೆನ ಹತ್ತಿಲ್ಲ ಒಂದು ಮುಂಜಾಲಿಂದ ಯಾಕೆ ಚಿನ್ನ ನನ್ನ ಪವಿತ್ರವಾದ ಪ್ರೀತಿ ನನ್ನ ನಾಯಿ ಹೊಲಿಸ್ತೀಯ ಅದೆಂತ ನಾಯಿ ಪ್ರೀತಿನ ಅದ್ರ ಮೂತಿ ಆದ್ ನೋಡಂಗಿಲ್ಲ ಅದ್ರ ಮೂತಿ ಆದ್ ನೋಡಂಗಿಲ್ಲ ಅದು ತ್ರಾಸ್ನೇಗ ಬೇಡ ಬೇಡ ನನ್ನ ಕೈಲಿ ಈಗ ಆಗಲ್ಲ ಅಯ್ಯಿ ಇದು ನಾನೇನಮ್ಮ ಮಾಡಲಿ ನಾ ಕೇಳಿದ್ರೆ ನಮ್ಮ ತಮ್ಮ ಕೇಳ್ತಾನ ನಾ ಬಿಡಲ್ಲ ಹಡ್ರ ಹಡ್ರ ಅಂತ ಅವ್ರ ತಮ್ಮ ಬುಡಾಳದ್ರಿಗೆ ಕೆಟ್ಟವ

ಯಾರು ಉದ್ಯೋಗ ಮಾಡಿಗ ನಾ ಎಲ್ಲ ಮಾಡ್ಬೇಕಂತ ಕರಿ ಯಾರೋ ನನಗೆ ಆಗಲ್ದಾರ್ ಲಿಂಬಿಕಾಯಿ ಕಂಚಿಕಾಯಿ ತುರ್ಕಿ ಮಾಡಿಸ್ಬಿಟ್ರೂ ಯಾವ ಉದ್ಯೋಗ ಮಾಡಾಕೋದ್ರ ಬರೀ ಕಾಲ್ ಬರ್ಲೆ ಹೊಡಿತಾರ ನಾರೇ ಏನ್ ಮಾಡಿ ನನಗೀನ್ ಒಂದಿಂತ ಇದ್ದಾಗ ಗವರ್ಮೆಂಟ್ ಜಾಬ್ ಬಂದಿತ್ತು

ಬೇಡ ಯಾವ ಉದ್ಯೋಗ ಹೇಳಿದೆ ನೋಡುವ ಹಿಂಗಾದ್ರ ಕೆಲಸ ಆಗಂಗಿಲ್ಲ ಅಂದೆ ನಮ್ಮ ಅವ್ರ ಇವ್ರ ಕೈಕಾಲಿಡದ ಯಾರು ಪರಿಚಯದವ್ರ ಇದ್ರು ಒಂದ್ ನೌಕರಿ ಕೊಡಿಸಿದಳವೆ ಅದ್ಯಾದ ಫೈನಾನ್ಸ್ ಕಂಪ್ನಿಯಾಗಂತ ನೋನ್ ಗಟರ್ ಬಳಿ ಕಿಮ್ಮತ್ ಐತಿ ಫೈನಾನ್ಸ್ ಕಂಪ್ನಿಯಾಗ ಒಟ್ಟೆ ಕೆಲಸ ಮಾಡಬಹುದು ಒಂದ್ ಸೈಕಲ್ ಮೊಟ್ರ್ ಕೊಡ್ತಾರ ಒಂದ್ ಖರೀದಿಯಾಗ ಜೋತಾ ಊರು ಊರ ಅಡ್ಯಾಡ ಕತ್ತಾರ ಯಾಕೆ ಅಡ್ಡಾಡೋ ಅಡ್ಯಾಡ ತಿಂಗಳದ ನಮಗೂ ಅನು ಆಪತ್ತ ಜಡ್ಡ ಜಾಪತ್ರ ಜಾಪತ್ತಿರ್ತಾ ಒಂದಿನಾರ ಸೂಟಿ ಕೊಡ್ಬೇಕವೇ ಒಂಟ ಇಲ್ಲ ಹಿಂಗಾದ್ರೆ ನಾನು ಕೆಲಸ ಬಿಟ್ಟು ಹೋಗ್ತೀನಿ ಸರ್ ಅಂದೆ ಹಂಗೆಲ್ಲ ಮಾಡ್ಬೇಡಪ್ಪ ನಿನಗೇನು ಅವನು ಅವನು ಅಪ್ಪತ್ತಿರತ್ತಾ ಅದ್ರ ಫೋಟೋ ಹೊಡಿ ನಮ್ಮ ಗ್ರೂಪಿಗೆ ಸೂಟಿ ಸೂಟಿ ಮಾಡಂದ್ರಾವಿ ಒಂದನೇ ದಿವಸ ನನಗೆ ಜ್ವರ ಬಂದಿದ್ದು ರಿಪೋರ್ಟ್ ಫೋಟೋ ಹೊಡೆದು ಕಳಿಸಿದೆ ಎರಡನೇ ದಿವಸ ನಮ್ಮ ಮಾಯ ತಿರ್ಕೊಂಡಿದ್ದಳು ಒಂದು ಹೆಣದ್ ಫೋಟೋ ಹೊಡೆದು ಕಳಿಸಿದ್ದೆ ಮೂರನೇ ದಿವಸ ಹೊಟ್ಟು ಕಡೆ ಜಾಡ್ಸಕತ್ತಿರ್ತಾವೆ ಪಟ್ ಸೆಲ್ಫಿ ತಗೊಂಡು ಕಳಿಸ್ಬಿಟ್ಟೆ ಇಲ್ಲೊಂದು ಸಮಸ್ಯೆ ಖಂಡಿತ ಆಗಿದೆ ಅದೇ ಸಮಸ್ಯೆ ನನ್ನ ಕಾಲ್ಮರ್ಲೆ ಪಗಾರ ಹೆಚ್ಚು ಮಾಡ್ತನ ತಾಪೀಸ್ ಕರೆಸಿ ಚಪ್ಪಲ್ ಬಾಯಿ ನೆತ್ತಾಗಿ ತಗದ್ ಟಿಫಿನ್ ಬಾಕ್ಸ್ ಮೂರು ಕಾನಿ ಟಿಫಿನ್ ಬಾಕ್ಸ್ ಹೋಗಿದ್ದೆ ನಮ್ಮವ್ವ ಇಡ್ಲಿ ಮಾರಿ ಮಾರಿಕೊಟ್ಲ ರೈಲ್ವೆ ಸ್ಟೇಷನ್ ಕೋದೆ ಯಾರಿಗಿಡ್ಲಿ ಯಾರಿಗಿಡ್ಲಿ ಯಾರಿಗ ಇಡ್ಲಿ ಅಂತ ಎಂಬತ್ತರಿಂದ ತೊಂಬತ್ತು ವರ್ಷದ ಮುದಿಕ್ಕಿಡ್ಬೇಕಾಯ್ತಿ ಬಮ್ಮಗನ ಅಂದಳ ಯಾರಿಗಿಡ್ಲಿ ಅಂದೆ ನೀ ಏನ್ ಇಡ್ತಿ ನಾನ ಇಡ್ತಾನ ಬಾ ಅಂದಕ್ಕ ಬಾಯಿಗೆ ಬಾಯಗಿಟ್ಟಿದಳ ಏನ ಹರಿದುದು ಹವಾಯಿ ಆ ಕಿಟ್ಟದ್ ಬೇಜಾರಾಗಿಲ್ಲ ಹಸಿ ತುಳಿದ ಇಟ್ಬಿಟ್ಟಿದಳು ಮೂರ್ ದಿವ್ಸ ಸಿರ್ಗಂದ್ ಹಸಿನ ಹೋಗಿಲ್ಲ ಅದು ಬಿಡ್ತಾರನ ಯಾರಿ ಬೇಕಾದ್ರು ಇಡ್ಲಿ ಚಟ್ನಿ ಅನ್ನ ಬೇಕು ನನಗೆ ಅಷ್ಟು ಪುರುಷತ್ತು ಇದ್ದಿದ್ದಿಲ್ಲ ಅದಕ್ಕೆ ನಾ ಹಂಗ ಮಾವ ಮದ್ವಿ ಮ್ಯಾಗು ಮದ್ವ್ಯಾಗ ಗಂಟಿ ಬಿದ್ದಿಲ್ಲ ನಿನ್ನ ಹತ್ರ ಏನೈತಿ ನಿನ್ನ ಮದ್ವೆ ಆಗಿಲ್ಲನೇ ಏನು ಹೊಸದು ಕೇಳ್ತಿ ಎಲ್ಲರ ತೆಗೆ ಏನೈತೆ ಅದೈತಪ್ಪ ನಮ್ಮ ಕಡೆನ ನಿನಗೆ ಏನು ಬೇಕು ಆಸ್ತೆ ಅಂತಸ್ತ ಎದಕ್ಕೆ ಬೇಕು ಅದು ಕುಂತುಣಕ ನಿಮ್ಮ ಮುಂದೆ ದನದಂತ ದನ ಹರಿಗಡಿ ಹೋಗ್ತೈತೆ ನಿನಗೆ ನಾಳಗಲ್ಲ ನಾನು ಮತ್ತು ಕುಂತು ತಿನ್ನುವ ವಿಚಾರದರ ದನದ್ಕಿಂತ ಕಡಿ ನಿಮ್ಮವ್ರು ಏನು ಹೇಳಾರ ದೊಡ್ಡವರು ಯಾರ್ಯಾರು ಎಲ್ಲಿ ಕೂತರವರು ಆಗಳು ನನಗೆ ಬಟಾಟೆ ಬಜ್ಜಿ ಒಂದು ಚೂಡ ಕಟ್ಟಿಸ್ಕೊಟ್ರಲ್ಲ ಇಲ್ಲದಾರ ನೋಡು ಲೈಟ್ ಮುಗಲ ಗುಂಡು ಗುಂಟಕ್ಕೆ ಅಗದಿ ಇದು ಹೋಟೆಲ್ದಾಗ ಇದನ್ನ ಇಟ್ಟಿರ್ತಾರಲ್ಲ ಟೇಬಲ್ ಮೇಲೆ ಬನ್ನಿ ಅಂತ ಏನು ಹೇಳಾರ ಅವರು ಏನು ಹೇಳಾರ ಕಾಯಕ ಕೈಲಾಸ ಅಂತ ಹೇಳ್ಯಾರ ಯಪ್ಪ ಬಸವಣ್ಣ ಅವ್ರು ಹೇಳ್ಯಾರ ಅದೇ ಬಸವಣ್ಣ ಅವ್ರು ಇವ್ರಿಗೆ ದಾರ್ಯಬೇಟಿಗೆ ಹೇಳ್ಯಾರ ಇವ್ರು ಎಲ್ಲರಿಗೂ ಹೇಳ್ಕೊತ ಹೊಂಟ್ಬಿಟ್ರೆ

ನಾಕ್ ಪೈಕಣಿ ಕಟ್ಟಿಸ್ತೀನಿ ಏನೋ ಕಟ್ಟಿಸಿದ್ರೆ ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕು ನಾವು ತಾಜ್ಮಹಲ್ ಗೋಳ್ ಗುಮ್ಮತ್ ಕಟ್ಟಿದ್ರೆ ಯಾರಿಗೂ ಉಪಯೋಗ ಅದಾವ ಪೈಕಣಿ ಕಟ್ಟಿಬಿಟ್ರೆ ಅರ್ಜೆಂಟ್ ಅಂತ ನಾಕ್ ಮಂದಿ ಕೂತಾರ ನೆನು ಇಲ್ಲ ಏನು ಇಲ್ಲ ಪಾಯ್ಸಿ ಪಾಯಸ ಒಂದು ಕೆಲಸ ಮಾಡ ಆದ್ರ ಮುಂದೊಂದು ಹಾಕು ನನ್ನ ಕೈಯಾಗ ಒಂದು ಬಡ್ಗೆ ಕೊಡು ಒಬ್ಬರಿಗೆ ಐದು ರೂಪಾಯಿ ತಗೋದು ಒಳ ಕಳ್ಸೋದು ಐದು ರೂಪಾಯಿ ತಗೋದು ಒಳಗೆ ಕಳಸುದ ಮಾಡ್ತೀನಿ ಕುಚ್ಚಿದ ಶಾನಕಿ ಯಾಕಂತ ಆ ಕಿಪ್ಪಿ ಕಿರ್ತಿಗಿರು ಬುತ್ತಿನೂ ನಿಮಗೆ ಇಲ್ಲಿ ಐದು ರೂಪಾಯಿ ಅಲ್ಲ ಹತ್ತು ರೂಪಾಯಿ ತಗೋಬೇಕು ಹತ್ತು ರೂಪಾಯಿ ತಗೊಂಡು ಇಷ್ಟೊಂದು ಬಡ್ಗಿ ಕೊಡ್ತನ ಬಾಗಲ ಬಡಿಬೇಕು ಎಲ್ಲಿ ಹೇಳ್ರಿ ಲಘು ಹೇಳ್ರಿ ಹಿಂದೆ ಪಳ್ದವ್ ಹೇಳ್ರಿ ನಾ ನೀರು ಹಾಕ ಕೇಳಿರಿ ಹೇಳ್ಬಿಟ್ಟು ಏಯ್ ಮಾ ನ ಹೇಳಿ ಯಾರ ಹೆಣ್ಮಕ್ಳು ಅಲ್ಲಿ ಕುಂದ್ ಮಾತಾಡ್ತಾರನ ಇನ್ನೂ ಗೊತ್ತಿಲ್ಲ ಹೆಣ್ಣು ಮಕ್ಳಿಗೆ ಮಾತು ಬರ್ಬೇಕು ಬಾರ್ ಅಂಗಡಗ ಹೆಣ್ಮಕ್ಳು ಮಾತು ಬರ್ಬೇಕು ಅದ ಜಾಗದಾಗ ನೀ ಬೇಕಾದಂಗೆ ಕೋಟಿ ಗಂಟ್ಲೆ ಖರ್ಚು ಮಾಡಿ ಟಾಯ್ಲೆಟ್ ಕಟ್ಸಿದ್ರು ಮೂಗ ಮನೆಯಂಗಿಲ್ಲ ಅವ್ರದ್ದು ಕಲ್ಲವ ಮಲ್ಲವ ಎಲ್ಲರೂ ಕೂಡ ಹಿಡ್ಕೊಂಡು ದಾರಿ ಹೋಗಿ ಚರ್ಗಿ ಇಟ್ರು ಅಲ್ಲಿ ಚಲೋ ಆಕೆ ಅವ್ನ ಜೋಡ್ಯೋದ ಇಕ್ಕ ಇವ್ವನ್ ಜೋಡ್ಯದಳ ಆಕೆ ಅವ್ನು ಜೊಡಿಬ್ಯಾಳತಾನ ಪೋನೇ ಮಾತಾಡ್ತಾಳೆ ಇವ್ನ ಜೋಡಿ ಬ್ಯಾ ಏನ್ ನೋಡ್ದಂಗ ಹೇಳಕತ್ತಿಯಲ್ಲ ನಾ ಏನು ನೋಡಕ್ ಹೋಗಿಲ್ಲ ಮನ್ ನಾಟಕ ಮುಗಿಸಿ ನಿದ್ ಗಟ್ ನೀರ್ ದಾರಿ ಹಿಡ್ದು ಬರಕತ್ತಿದ್ನ ಇಬ್ರು ಅಕ್ತಂಗಿರ್ ಹೊಂಟಿದ್ರು ಚಾಲು ಮಾಡಿದ್ರು ಎಕ್ಕ ಸಂಜಿದಾತ ಬೇ ಅನ್ಲಕಿ ಹ್ಞೂ ಬೇ ಗಂಡು ಬರೋ ಹೊತ್ತಾತ್ಲ ದೇವ್ರ ಮುಂದೆ ಉದ್ನ ಕಡ್ಡಿ ಹಚ್ಚಿನಿ ಒಲಿ ಪುಟ ಮಾಡಿದಕ್ಕಿನ ಅಳ್ಕನ್ ಮಾಡಿನಿ ಇನ್ನು ಹೊದಕಿನ ಗಟ್ಟೆ ಮಾಡ್ತಾನೆ ಗಂಡ ಬಂದು ನಿದ್ದ ಗಣ್ಣ ಕಾರ್ಯಕ್ರಮ ಮುಗಿಸ್ ಬಂದು ಅಳ್ಕನ್ ತಿಂದು ತಿಂದು ನೀ ಏನು ತಿಳ್ಕೊಂಡಿ ಏನದು ಅಳ್ಕಂದ್ರೆ ಬೇರೆ ಸಾರು ಗಟ್ಟೆ ಅಂದ್ರೆ ಎಣ್ಗೆ ಬನ್ನಿ ಕಪ್ಪಲ್ಲೇ

ಅದ್ರಾಗ ಅವನ ಕೈಯಿಂದ ವಡಾ ತಿನ್ನಬೇಕು ನೀನು ವಡಾ ಬಾರಿ ಇರ್ತದಿ ಏ ಅವನ ಕೈಯಿಂದ ತೂತೊಂಡ ತಿನ್ನ ಇನ್ನ ಬಾರಿ ಇರ್ತಕ ಹೌದಾ ವಡಾನಾ ಮಾಡತನ ಬಟ್ಟ ಅದನ ಬಟ್ಟವ ಯಾ ಊರ ಒಂದು ಬಟ್ಟ ಇಲ್ಲ ಅಂಗ ಬಟ್ಟ ಇಲ್ಲ ಇಲ್ಲ ವಡ ಹೆಂಗ್ ಮಾಡತನ ಫಾತ್ರ ಬೆಳತನ ಅದಾ ಮಾಡತನ ಟಿಡಿ ಗೆ ಕಡಾನಿಗೆ ತುಂಬು ಮಟಾಟಾ ಮಾಡತನ ಅವ ಒಡ ಏನೋ ಮಾಡಿದ ತೂ ತ್ಯಾಂಗ್ ಹಾಕ್ತಾನವ ಏನು ದೊಡ್ಡದ ಮಾವ ಎಷ್ಟು ತಿಳಿ ಕೆಡ್ಸ್ಕೊತಿ ಅದ್ರ ಬಗ್ಗೆ ನೀ ಅದ್ರ ಬಗ್ಗೆ ಕೆಡ್ಸ್ಕೊಬೇಕು ಮಾ ಅದ್ರ ಬಗ್ಗೆ ಕೆಡ್ಸ್ಕೊಳ್ಳಾರ್ದು ಇನ್ನೇದ್ರ ಬಗ್ಗೆ ಕೆಡ್ಸ್ಕೊಬಾರ್ದು ಮಾವ ಜೀವನ ಇದ್ರೊಳಗೈತಿ ಏನ್ ದೊಡ್ಡದು ಹಿಂಗ ಹಿಂಗ ಹಾಕಿದ್ರೆ ಹಿಟ್ಟು ಮಾರಿ ಪಚಲ್ ತದ್ ನೋಡು ಯಾಕೋ ಎರಡು ತೂತ ಹಾಕಿರ್ತಾನ ನಾನು ತಿರ್ಬೇಕಂತ ಹೋಗಿದ್ದೆ ಉಂಗ್ರ ಉಂಗ್ರ ಕೂದ ನಿನಗೂ ಬತ್ತಾ

ಹ್ಮ್ ಯಾಕಂದ್ರೆ ಪಾನಿ ಒಳಗೆ ವಿಟಮಿನ್ ಸಿ ಇರ್ತದ್ರ ಉಪ್ಪ ಖಾರ ಎಲ್ಲಿ ಸಿಕ್ಕಲ್ಲಿ ಉತ್ಪತ್ತಿ ಹಾಕಿರ್ತದ ಗೌಡನ್ ಸಿಕ್ಕಲ್ಲಿ ಇರ್ತಾವ ಟೆಬರ್ ಟಬ್ರ ಕೊಡ್ತಾರ ಕುಡಿ ಘಟ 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 ಮ್ಯಾಗ ಕುಡ್ದಂಗ ಬಡ್ಡಬಳ ಪುಳಿಯೋಗರ್ತೀನಿ ಪುಳಿಯೋಗರ್ರಿ ಅಂತದ್ ಇಂತ ತಿನ್ಬೇಡ ಟಿ ಆರ್ ಪುಳಿಯೋಗ್ರಿರ್ತೀ ಹುಳಿ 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 ಮಸ್ತ್ ಯಾಕಿರ್ತದ ಟಿ ಆರ್ ಪುಳಿಯೋಗ್ರಿ ತೇಟ್ ಅಮ್ಮ ಮಾಡಿ ತರ ಅಮ್ಮ ಮಾಡಿರ್ತಾಳದ ನಾವು ಹುಣಸಿಕಪ್ಪ ತಿಂದು ಬೆಳತಾನ ಇಲ್ಲ ಹುಣಸಿಕಪ್ಪ ಒಳಗಿರ್ತಾವೆ ಮ್ಯಾಲ ಮೇಲೆ ಅದು ಒಳಗೆ ಯಾವ್ದರ್ತ ತ್ವರ್ಗ ಅದು ಗೊತ್ತಿಲ್ಲ ಪೈಕಿ ಮನಕಾಲ ಇದಾರ ನೂರು ಇದ್ದಾರ ಪರಿಸ್ಥಿತಿ ಹಂಗೆ ಇರ್ತಾವ ಯಾವ ಎಲ್ಲಿರ್ತಾವನ್ನೋದು ಅನ್ನೋದು ಗೊತ್ತಿರಂಗಿಲ್ಲ ನಿಮ್ಮ ಮೂರ್ ಮನೆಯ ರೊಟ್ಟಿ ಪಲ್ಯ ಮಾಡಿರ್ತಾರ ಅಂತಾರೆ ಬಿಟ್ಟಿರ್ತಿರಿ ಪಾನಿಪುರಿ ತಿಂದು ಗೋಬಿ ಮಂಚೂರಿ ತಿನ್ನಿ ತಿನ್ನೋದು ಹದಿನೈದು ರೂಪಾಯಿ ತಿಂದಿರ್ತಾವೆ ಇನ್ಸ್ಟಾಗ್ರಾಮ್ ನಾವು ನೋಡ್ಬೇಕು ಬಿಲ್ಡಪ್ ಇರ್ದು ಹೂ ಇವ್ರ ಸೋಗ

ಏನು ಹಾರ ಹೇಳ್ರಿ ಮದ್ವೆ ಆಗಂಗಿಲ್ಲ ನಮ್ಮ ಏನಂತ ನೋಡಪ್ಪ ಮದ್ವಿ ಅಂತ ಹಾಕ್ಕೊತಾದ್ರ ನೌಕರಿ ಇದ್ದಾರಾಗ ಈ ಹೊಲ ಮನೆ ಕೆಲಸ ಮಾಡಾರ ಆಗ್ಬೇಡ ಅಂತ ಹೇಳಿ ಯಾಕ ನೌಕ್ರಿದ್ನ ಬೇರೆ ಮಾಡ್ತಾನಂತ ರೈತನ ಮಗ ಬೇರೆ ಮಾಡ್ತಾನಂತ ಬಳೆಲೇ ಇಬ್ರು ಕೂಡ ಒಂದ ಮಾಡ್ತಾರ ಅವರು ನಿಮ್ಮವ್ರನ್ನೂ ಎಲ್ಲಾರು ನೌಕ್ರಿದವ್ರು ನಮ್ಮ ಮದ್ವೆ ಆದ್ರೆ ರೈತನ ಮಕ್ಳು ನಿಮ್ಮ ಹೆಸ್ರು ಬರ್ದಿಟ್ಟು ಎನ್ನಿ ತಗೊಂಡು ಸಾಯ್ಬೇಕಾ ಲೇ ತಲೆಯಾಗ ಇಟ್ಕೋ ರೀ ಲಾಕ್ ಡೌನಾಗೆ ಎಲ್ಲ ನೌಕ್ರಿದವ್ರು ಹೊಯ್ಕೋತ ಕೂತ್ರೆ ನಿಮ್ಮಂಥರ ಹೊಟ್ಟಿ ಗಣ್ಣ ಹಾಕಿ ಹೊ ಹೊಟ್ಟೆ ತುಂಬ್ಸಿದ್ರೆ ನಮ್ಮಂತಾರ ರೈತನ ಮಕ್ಕಳು ಬರ್ರಿ ಬೇಡ್ರಿ ನಿಮ್ಮ ಗಂಡುಗಳು ಕೋಟಿ ಗಂಟ್ಲೆ ಪಗಾರ ತಂದ್ರು ನಾವು ಬೆಳೆದ ಅಣ್ಣನ ತಿರ್ಬೇಕು ಹೊರತು ನಿಮ್ಮ ಅವ್ರು ನೀವು ದುಡುಕ್ ತಂದ ಪಗಾರ ತಿನ್ನಾಕ್ ಬರಂಗಿಲ್ಲ ಈ ದಿಮಾಕಿರು ಸಂಬಂಧ ಗೌರ್ಮೆಂಟ್ ಅವ್ರು ನಿಮ್ಗೆ ಏನು ಸೌಲಭ್ಯ ತೋರಿಸೋರೆಲ್ಲ ಹೆಣ್ಮಕ್ಳಿಗೆ ತೋರ್ಸಾಕತ್ತಾರ ಅವ್ರ ಮನೆಗೆ ಹೆಂಡ್ರಿ ಮಾತು ಕೇಳ್ತಾರ ಯಾವ್ರು ಒಂದ್ ಈಟ್ರ ಅಂತಮ್ರ ಮಾತು ಕೇಳಿದ್ರೆ ಹಂಗೆ ಮಾಡ್ತಿದ್ದಿಲ್ಲ ಅದಕ್ಕೆ ಒಂದೊಂದು ಹೊಂಟ ನೋಡು ಹಿಡ್ಕೊಂಡು ಹೌದು ಬಿಡ್ರಿ ಕೇಳೋದು ಕರೆ ಐತಿ ಇಲೆಕ್ಷನ್ ಬಂದ್ರೆ ಸಾಕು ಪ್ರಚಾರ ಮಾಡಿ ಹಂಗೆ ಹರ್ಕೊಂಡು ಮಂಗ್ಯನ್ ಮಕ್ಕಳು ನಾವು ಒಂದು ಪ್ರಚಾರ ಮಾಡಂಗಿಲ್ಲ ಇವ್ರು ಮನ್ಯಾಗ ಅಲ್ಲೇ ಬುದ್ಧಿ ತಗೋದ ಹೆಚ್ ಇವ್ರು ಎಲ್ಲ ಇವ್ರಿಗೆ ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾರ ಮಾಡ್ಯಾರ ಬಸ್ ಆಧಾರ್ ಕಾರ್ಡ್ ತೋರ್ ಸೀಟ್ ತುಂಬ ಟಿಂಗ ಇವ್ ನಸ್ ಚಾರ್ಜ್ ಸಗಿಸ್ ನಾವ್ ಸೀಟ್ ಸಿಗ್ಲಾರ ಬಾಗಿಲಕ್ ನಾ ಜರ್ ಗಟ್ಟ ಬಸ್ ಹೊಡ್ಯಕ್ ಬಂದ್ರೆ ಡ್ರೈವರ್ನ ಕಂಡಕ್ಟರ್ ಕಂಟೆ ಹೋಗದ ಬಸ್ ತಗೊ ಮೋಡ್ಕ ಮನೆ ನೀನೇನು ಹಗುರು ನೀವು ಯಾ ಗಾವ್ನ ತಿಕ್ಕೊಂಡೆ ತಿಕ್ಕೊಂಡು ಹೇಳ್ತೀರಿ ಅಂತ ಹೊಲಸು ಎಟ್ರ ನಮ್ಗೆ ಇಲ್ಲಿ ತಗೋ ದೊಡ್ಡ ದಿವಸ ತಡಿ ಮಾಮಗಳು ಹೆಲಿಕಾಪ್ಟ್ರ್ ಫ್ರೀ ಮಾಡ್ಯಾರದರ ಮಾಮಗಳು ಪಡ್ಡು ಪಡ್ಡು ಮ್ಯಾಲ ಹೊಂಟ್ರಿಪ್ಪ ನನ್ನ ಕರ್ಕೊಂಡು ಬರ್ರೀಯಪ್ಪ ಇಲ್ಲೇ ಸಾಳಿಗೆ ಬಸ್ಟ್ಯಾಂಡನ್ಯಾಗ ಇಳಿಸ್ಬಿಡ್ರಿಪ್ಪ ಕರ್ಕೊಂಡ್ಬರೇಪ್ಪ ಯಪ್ಪಾ ನೆನೆಡ್ ಕರ್ಕೊಂಡು ಹಾರ್ಯ ನೆಡ್ ಕರ್ಕೊಂಡು ಹಾರ್ಯ ಕನಸ ಕಾಣ್ದ ಅಂತಂದ್ರೆ ಇಲ್ಲ ಅವ್ರ ಸೌಂಡ ಆ ಕನಸನ್ನು ನನಸು ಮಾಡುಲಿಂದು ಮತ್ತೆ ಅವತರಿಸಿ ಬಂದ ಪರ ಪುರುಷ ಅದು ಅವತಾರ ಪುರುಷನು ಅವನು ಇಟ್ ದಿವಸ ನಮ್ಮ ಗಂಡ್ಮಕ್ಳು ಯಾರು ತಿಳಿಸಿ ಹೇಳರಿದಿಲ್ಲ ಅದಕ್ಕೆ ಹಿಂಗಾಗೈತಿ ಈಗ ನಾ ಹುಟ್ಟಿನಿ ಅಣ್ಣರ ಶನರಲ್ಲ ಆಗ್ರಿ ಯಾಕಂದ್ರೆ ಗೋರ್ಮೆಂಟ್ದವ್ರು ಭಾಳ ಅನ್ಯಾಯ ಮಾಡ್ಯಾರ ಏನು ಮಾಡ್ಯಾರ ಗೊತ್ತಾ ಆಧಾರ್ ಕಾರ್ಡ್ ಮಾಡೋಲ್ ರ ಎರಡು ಸಾವಿರನು ಇವ್ರಿಗೆ ಎರಡು ಸಾವಿರ ಮಾಡೋಲ್ರಕ ಅಕ್ಕಿಗೆ ಹೋದ್ರ ಅಕ್ಕಾರ ನನಗೆ ಜಮ ಆಗ್ಯಾವತ್ತೆ ಇಪ್ಪತ್ತು ಬರೀ ಬ್ಯಾಂಕಿಗೆ ಹೋಯ್ಬಿ ಅನ್ನಿ ಒಂದು ರೂಪಾಯಿನ ಜಮಾನ ಆಯ್ತು ನೋವು ಇವ್ರಿಗೆ ಕರೆಂಟ್ ಬಿಲ್ನಾಗ ನಂದು ಹೆಸ್ರು ಬರ್ತತ್ತಂದ್ರೆ ಅದು ಹ್ಞೂ ರಂಗ್ ಜ್ಯೋತಿ ಜ್ಯೋತಿ ಏನು ಮಂಗ್ಯಾನ್ ಮೂವತ್ತು ಎಲ್ಲ ಹೋಗ್ಲಿ ಅವ್ ಪಾಯಿಂಟ್ ಆರು ಸಾವಿರ ಇವರು ಕೊಡ್ತಾರ ಬಸ್ರ ಮಾಡಿದ್ರೆ ಹತ್ತು ರೂಪಾಯಿ ಕೊಟ್ಟರ ಹಾವು ಕಷ್ಟಪಟ್ಟಿರ್ತೀವಲ್ಲಿ ಒಂಬತ್ತು ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿ ಆಗಲಿ ಕಷ್ಟಪಟ್ಟಿರ್ತೀವಲ್ಲಿ ರಕ್ತ ಸುರ್ಸಿಡ್ತೀವಮ್ಮ

ஏனா தோனினோம் நீடற அவக்கோட ಅಟ ಭಗೊಳ್ಳಬೇಕು ಮುಂದಿನ ಹಾವು ಅಂದೆ ನಿನ್ನ ಬಾಯ ಮೈಕ ತರುತ್ತೆ ಅಮ್ಮ ಇನ್ನೊಂದು ಎರಡು ವಾರ ಬೇಡ ತಾಳ ಯವ್ವ ನಿನಗ ಅಮ್ಮ ಬರತಾಳಾ ಹು ಮತ್ತೆ ಮುಡಲಿಗೆ ಸಂತಿಗೆ ಅಮ್ಮ ಕಾಲೆದಲೆ ಬಂದಾಳ ಊರಾಗ ಊರಗ ವಾರಾ ಹೆಡದರತ್ತ ಮನೆಯ ರೊಟ್ಟಿ ಮಾಡಬಾರ್ದತ್ತ ಅದಕ್ಕೆ ಬೇಡ ತಾಳಕಿ ಮಾನಗೆಡಿ ಮರ ಕೆಲಸ ಇಲ್ಲ ಬದಸಿಲ್ಲ ಇದು ನಾಡಾ ಮಾಡ್ಕೊಂಡಾಡೇನಕತೆನ ಹಾ ಈ ಸೌಂಡ್ ಕೇಳಿ ಎಷ್ಟು ದಿನಗಳಾಗಿತ್ತು ದುಡಿಲಿಲ್ಲ ಅಂದ್ರೆ ದುಗ್ಬಿಡಿಲಿಲ್ಲ ಅಂದ್ರೆ ಏನಾಯ್ತು ಯಾಕೆ ಈ ಮಾತು ಚಲಾಗಿ ಬಿಡೋ ಒಂದು ಕೆಲಸ ಮಾಡೋ ನೀವು ನಿನಗ ಇದನ್ನ ಕೊಡ್ಸ್ತಾನೆ ಅದು ಇದು ಓ ಓ ಓ ಓ ಓ ಓ ಓ ಓ ಓ ಬಾಯ್ ಹಾಕ್ ಮಾಡ್ಕೊಂಡು ಸೌಂಡ್ ಹೆಚ್ಚಿಗೆ ಬರುತ್ತದು ಕೈಯಾಗ ಗುಳ್ಳೆರ ಇದ್ದಿರ್ಬೇಕು ಅದರ ಹರ ಜೋತ ಬಿದ್ದಿರ್ಬೇಕು ಅಲ್ಲಿ ಮಟ್ಟ ನೀ ನಾವೊಂದು ದೊಡ್ಡ ಬಾರ್ಕೋಲು ಮಾಡಿಸ್ಬಿಡ್ತನಾ ಎಲ್ಲಿ ಮಂದಿ ಇರ್ತಾರ ಅಲ್ಲಿ ಬಂಡರ ಕುಕ್ಮಾ ಉಕ್ಕೊಂಡು ಚಾಲು ಹೀ

ಅಲ್ಲಿ ಅಂದ್ರೆ ಬೆಟ್ಟ ನಿಮ್ಮ ನಿಮ್ಮ ಅಪ್ಪನ ಕೇಳಿ ಮದುವೆ ಆಗಕ ನಿನ್ನ ಮದುವೆ ಆಗತ್ತಾನ ನಿಮ್ಮ ಅಪ್ಪನ ಮದುವೆ ಆಗತ್ತ ನಿನ್ನ ಅಂದ ಮೇಲೆ ನಿನ್ನ ಒಪ್ಪಿಗೆ ನನಗೆ ಸಾಕು ಆ ಮಂಗ್ಯನ್ ಮಗನ ಒಪ್ಪಿಗೆ ಯಾರಿಗ ಬೇಕು ನೀ ಹ್ಞೂ ಅಂತ ನೋಡ್ಸಿನ ಬೇಕಾದ ಖರ್ಚಾಗ್ಲಿ ಖರ್ಚಾಗಲಿ ಬಾಳೆಹಣ್ಣು ಚೂಡ ಮೇಲೆ ಮದ್ವೆ ನಿನ್ನ ಸ್ವಲ್ಪ ಬುದ್ಧಿ ಗಣಸರಿ ಬುದ್ಧಿ ಬರಾಕೆ ನೀವೇ ಎಲ್ಲಿ ಸತ್ತಿರ್ತಾರ ಮಣ್ಣು ಕೊಡಕೊಂಟ ಎಲ್ ಕೊಟ್ಟ ನಾವ್ ಆದ್ರ ಮುಂದೆ ಬರ್ತಾರ ಅವ್ರು ಏನ್ ಎದ್ದು ಬರ್ದಿರ್ತಾನ ಹೆಣ ನೋಡಿ ಹೆಣ ಆದಂಗೆ ಆಗ್ಬಿಟ್ಟಿರ್ತೀವಿ ಅವಾಗ ಚಲೋ ಚಲೋ ಊರ ಜಾತ್ರೆ ಗೀತ್ರಿ ಇದ್ರು ಕೊಳ ತುಂಬ ಬಂಗಾರ ಹಾಕೊಂಡು ಚಲೋ ಚಲೋ ಸೀರೆ ಉಟ್ಕೊಂಡು ಟಿಂಗ್ ಟಿಂಗ್ ಎಲ್ಲರಿಗೂ ಒಂದು ಹತ್ತಿರ್ತೈತಿ ಇವನವ್ನು ಇವಾಗ ಒಂದು ಹತ್ತಿರ್ತೈತಿ ಒಂದೊಂದು ಸೌಂಡ್ ಒಂದೊಂದು ಪೇರ್ ಅವನು ಏ ಸೌಂಡ್ ನೋಡಿ ಇಲ್ಲಿ ನೀನರ ಒಂದ್ರ ಮುಂದೆ ಅದಿರನ ಮುಂದೆ ಬರಕ್ಕೆ ನೀವು ಎಲ್ಲಿ ಬಿಟ್ಟಿರ್ತೀರಿ ಹಿಡ್ತ ಹಿಡಿದು ಕಾಲ್ ಜಗ್ಗಿದ್ರೆ ಯಾರು ಮುಂದೆ ಹೋಗ್ಕಾರ ಅಲ್ಲಿ ಮಾವ ಹದಿನಾರು ವರ್ಷ ಆಯ್ತು ಕಪ್ಪು ನಮ್ದ ನಮ್ದ ಅಂದ ಸೋಲಕತ್ತಿರಿ ತಿರುಗಿ ಕಪ್ಪು ನಾವ ಮುತ್ತ ಯಾಕೋ ನಂದ ನೀರು ಇಳಿಸ್ ಕೈ ಚಾ ಚಾಡ್ ಕಪ್ ಗೆದ್ರದಾಡಕರಿ ಕಪ್ ಯಾಕೆ ಬಿಟ್ಟಿವಿ ಕಪ್ ವರ್ಷ ಆಯ್ತು ಇನ್ನೆರಡು ವರ್ಷ ಸೋಲಾರ ನಾವು ಇನ್ನು ಹಾ ಅಣ್ಣ ಹೇಳ್ದಂಗೆ ಇನ್ನು ಕಪ್ಪಿಗೆ ಹದಿನೆಂಟು ವರ್ಷ ಆಗಿಲ್ಲ ಅದಕ್ಕ ನಿಮ್ ಅವ್ರ ಅವ್ರ ಹದಿನಾರು ಸಲ ಅಲ್ಲ ಒಂದೂರ ಅರವತ್ತು ಸಲ ಸೋತರು ಆರ್ ಸಿ ಬಿ ಮೇಲೆ ಇಟ್ಟು ಅಭಿಮಾನಿ ಬಿಡೋಂಗಿಲ್ಲ ಮನಸ್ಸಿನಾಗಿಟ್ಟು ಹುಡುಗಿನೂ ಬಿಡಂಗಿಲ್ಲ ತಡಿಯವ್ವಿ ಬೇಕಾದ ಮಗ ಬೇಕಾದಂಗ ಅಡ್ಡ ಬರಲಿ ಆ ಸಲ ಕಪ್ಪ ಏನು ಮಾಡಿ ಶಿಕ್ಷ ಹೊಡಿಬೇಕು ಗ್ರೌಂಡ್ ಹಸಿ ಆಗಿತ್ತು ಗ್ರೌಂಡ್ ಹಸಿ ಆಗಿಲ್ಲ ಬ್ಯಾಟ ಅಲ್ಲಿ ಮುರದಿ ಅದ ಕರ ಕೊಕ್ಕಿ ಕೊಕ್ಕಿ ಸೌಂದ ತಳ ಇಪ್ಪತ್ತಾದ್ರ ಆಗಂಗಿಲ್ಲ ತಿರುಗಿ ಕಪ್ಪು ನಾವ ತರೋರ ನೀ ಕಪ್ಪರ ತೋವ ಚಿಪ್ಪರ ತೊಂಬ ಅಷ್ಟು ಜೋರಾಗಿ ಹೊಡ್ಕೊಬಾರ್ದಮ್ಮ ನಿನ್ನ ಸೂಕ್ಷ್ಮ ಲೆಗ್ಗಿಗೆ ಇನ್ನೂ ಆಗಂಗಿಲ್ಲ ಇವೇನು ಕೋಳಿ ಲೆಗ್ ಹ್ಮ್ ನಿನ್ನ ಬಿಗ್ ಲೆಗ್ಗಿಗೂ ಆಗಂಗಿಲ್ಲ ಅವ ಹಿಡದ್ ಹಿಡದ್ ಅವ ಹಿಡ್ತಾ ಬಿಟ್ಟೇ ನಿನ್ ಏನ್ ತಿಂಡಿ ಸಿಂಗಲ್ ಇಡ್ಲಿ ಸಿಕ್ಕ ಒಂದ್ ಪ್ಲೇಟ್ ಪುರಿ ಅದಲ್ಲ ಮೈ ಏನ್ ಅಂತದೇನಿಲ್ಲ ನೀ ಏನ್ ಹಾರ ಹಿಡದ್ರೆ ನಿನ್ ಮದ್ವೆ ಆಗಂಗಿಲ್ಲ ಮತ್ತೆ ಇಷ್ಟೊತ್ತನ ನಂದಕ 25 ಫಸ್ಟ್ ಇಂಗ್ ಎನರ್ಜಿ ವೇಸ್ಟ್ ಮಾಡಿದೋ ಯಾಕೆ ಬಂದಿರ ನಾನು ಬಡಬಡ ಮುಗಿಸಬೇಕು ಡ್ಯಾನ್ಸರ್ ಮಿಕ್ಕಿ ಬತ್ತಂದ್ರ ನಾನು ಕಳೆದು ನಿತ್ತು ಬಿಡವಾ ಕಾಮೆಂಟ್ ಆರು ಬಂದು ಡ್ಯಾನ್ಸ್ ಆಕಂದ್ರು ನಾನು ಕಳೆದು ಇಟ್ಟ ಬಿಟ್ಟುಕೊಂಡು ಡ್ಯಾನ್ಸ್ ಮಾಡಕತ್ತೆ ನಿನ್ನ ಯಾರು ನೋಡಂಗಿಲ್ಲ ಮಗಳ ಈಗ ಯಾಕ್ ನೋಡಬೇಕು ನಾನು ನಾನರ ನೋಡ್ತన్నా ಆ ಯೂಟ್ಯೂಬ್ ತರ ಕುಂದರಿಸಿನ ಮುಂದೆ ಆಗಂಗಿಲ್ಲ ಮತ್ತೆ ಇಷ್ಟೊತ್ತನ ಆಗೋ ಅಕ್ಕನ ಅಕ್ಕನಂದ ಈಗ ಆಗುದಿಲ್ಲ ನಕತ್ತೆ ಅಂದ್ರೆ ಬಿತ್ತು ನೋಡಲೇ ನನಗೆ ನಿನಗೈತಿ ನಿನಗೈತಿ ನನಗೈತಿ ನನಗೆ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗ್ಯಾಕೆ ನಿನಗ ಇಟ್ಟಿರ್ಬೇಕಾದ್ರೆ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸೆ ನಾನು ಮಾಸ್ತರ ನೀನು ಗಂಡಸು ನಾನು ಗಂಡಸು ಇಬ್ಬರಿಗೆ ಅವಮಾನ ಮಾಡ್ಯಾಳಕ್ಕೆ ತಲೆ ಆಗ ಪಟ್ಟಿ ಹಿಡಿ ತುಂಬ

आदम के नियर आदम के नियर उसकी ज़रूरी की माँग तक सकती बली तारे तो परमनियी हो ये तक तक, तक मारते सरारे थोड़ी से कल की चिट्ठियां भी भगदे न हिलिया गाय हनिया मत मन गंगा चली कोड़ी न चली गाय हाथ चरन परती चित्त माड़ी हंसों याद तलीगी कोई रस संत हेर मन भाई अब तो तेरे त होलीगी सिगरेट से तेरे सोने कुरसी गाती गा कुरती सच ना वाला कल ना वाला कल ना वाला

ವದಿ ಬ್ಯಾಡ ಮೌಲಾದಿ ಅಪ್ರಷನ್ ಆಗೇತ್ ಬಾ ಹೊಲಿಗೆ ಅರ್ಥ ನೋಡಿಲ್ಲ ಅಷ್ಟ ಧೈರ್ಯದಿಂದ ಜಗ್ಗಾಡ್ಬ್ಯಾ ನನ್ನ ನಾ ಅಪರೂಪ ಕಂಡ್ರೇರ್ ಹಾಕಿರ್ತೇನೆ ಅಕ್ಕ ಹೊಡಿಬ್ಯಾಡ್ತವ ಇನ್ನೂ ಇಬ್ರು ಡ್ಯಾನ್ಸರ್ ಬರ್ಬೇಕು ಮತ್ತೇನು ಒದ್ಯಕತ್ತ ಅಕ್ಕನು ಬರ್ತಾ ತಂಗಿನೂ ಬರ್ತಾ ಆತ್ ಬಿಡವ ಅಕ್ಕ ನಂಗೆಲ್ಲ ಆಂಟಿ ಹೋಗು ಯಾವ್ಲೇ ಇದು ದವಾಖಾನೆ ಇದ್ದ ತಪ್ಪಸ್ಕೊಂಬಂದ ತ್ಯಾ ಬರೀ ಒಮ್ಮೆ ಮಾಮಾ ಪ್ರೀತಿ ಮಾಡೋ ಮಾತೀವಿ ಒಮ್ಮೆ ಕಾಲ್ಮರ್ಲೆ ಹೊಡಿತೈತಿ ಇಂಥ ಹುಡುಗರು ನೋಡೇ ಅಂದಿರಬೇಕು ದೊಡ್ಡವರು ಲಾಕಪ್ನಾಗ್ರು ಕೈದು ನಂಬಿದ್ರು ಮೇಕಪ್ ಮಾಡು ಹುಡುಗಾರ ನಂಬಾಡ ಅಂತೇಳಿ ಈ ಗುರುತು ಪರಿಚಯ ಇಲ್ಲದ ಇಂಥ ಪ್ರಪಂಚದಾಗ ಹತ್ತು ರೂಪಾಯಿ ಕೊಡಬೇಕಾದ್ರೂ ವಿಪತ್ತು ಸಲ ವಿಚಾರ ಮಾಡಿ ಕೊಡ್ತಾರ ಆದರೆ ಈ ಹುಡುಗರ ಕೇಳೋಣ ಹಿಂದೆ ಮುಂದೆ ವಿಚಾರ ಮಾಡ್ಲಾರ್ದ ನಮ್ಮಂಥ ಹುಡುಗರು ಮನಸ್ಸು ಕೊಡ್ತೀವಲ್ಲ ಅಲ್ಲೇ ಫೇಲ್ ಆಗತ್ತೀವಿ ಶಾನರ್ ಆಗಿರೋ ಇನ್ನು ಇನ್ನು ಯಾವಾಗ್ಯಾರ ನಿಮ್ಮ ಲವ್ ಮಾಡ್ತ ಬಂದಳಂದ್ರೆ ಆಕೆ ಅದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂನೇ ಮೂರು ಲಕ್ಷ ಸಾಲ ತೆಗೆದು ಬಿಡ್ರಿ ಅವ್ರು ಇವ್ರು ನಮ್ಮನ್ನು ಬಿಟ್ಟು ಆದ್ರೆ ಅವ್ರ ಹಂಕರು ಇವ್ನ ಬಿಡಂಗಿಲ್ಲ ಬೇಸ್ತಾರಕ್ಕೆ ಕೊಂದು ಕರಿ ಹಾಕಿ ಜೋತಾ ಬಿಡು ತುಂಬಿ ಮಂಜುನಾಥ್ ಬಿಡಿಲ್ಲ ಚಾಪ ಕೊಟ್ಟು ಬಿಡ್ತೀನಿ ಹಿಡ್ದು ಹೊರಗೆ ತರ್ತಾರ ಅಂತಾರೆ ಬರ ಬರ ಇವ್ರಿಗೆ ನಮಗೆ ಮನೆಯಂಗಿಲ್ಲ ಇವ್ರು ಇವ್ರ ಮನ್ಸಾಕತ್ತ ಮಂಜುನಾಥ್ ಸಂಗುಟ್ಟಿ ತನ್ನ ಹಂಗಾಗಿ ಒಂಬಿ ಇವ್ನು ಅವ್ನು ಬರೀ ನೌಕ್ರಿದಾವ ನೋಕಿದಾರ ಅಂದ್ರೆ ನೌಕರಿ ಇಲ್ದಾರ್ ಏನು ಹೊಯ್ಕೊಬೇಕೇನು ರೀ ನಿಂತ ಅಲ್ಲ ಇವ್ರು ಮಾಡ್ಕೊಳ್ಳೋ ಗಂಡ ಆಗಿರಬೇಕು ಇವ್ರು ಅಂತಮ್ರು ಸುಮ್ಮನೆ ತಂಬಾಕ್ರ ರಾಕಿರ್ಲಾರ್ದು ಬಸ್ ಸ್ಟ್ಯಾಂಡ್ ಯಾಕೆ ತಿರ್ಗಾಡ್ತಿರ್ತಾರೆ ಮಂಗ್ಯಾನ್ ಮಕ್ಳು ಏನಾಯ್ತು ರೀ ಅಳಗಾಲ ಹಚ್ಚಿದವ್ ಗಳಿಸ್ತಾನಂತಳಗ ಗಳಿಸಿದವ ಹಳಗಾಲ ಹಚ್ತಾನಂತ ಏನಿಲ್ಲ ಜೀವನ್ದಾಗ ಇರು ಮಂಟ ಜಾಲಿ ಹೋಗೋತ್ನಾಗೆಲ್ಲ ಕಾಲೇ ಏಕೋಬಿಡ್ತಮ್ಮ ಒಂದು ಪಾಯ್ತ ಏನಾಯ್ತು ಜೀವನದಾದ ಹೋಗುದೈತಿ ಮಣ್ಣಾಗ ಏನಾಯ್ತು ಜೀವನದಾಗ ಹೋಗುದೈತಿ ಮಣ್ಣಾಗ ಚಿಂತಿಲ್ದ ಕೂಡುದೈತಿ ಚಿಂತಿಲ್ಲ ಧಮನಿಯಾಗ ಚಿಂತಿಲ್ಲದ ಕೂಡುದೈತು ತಿಲ್ಲ ಮನಿಯಾಗ